ಎಲ್ಲ ಶ್ರೋತೃಗಳಿಗೂ ನಮಸ್ಕಾರ, ಶ್ರೀಹರಿಯವರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕಳೆದ ಸಂಚಿಕೆಯಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದೆ ಭಾಮಿನಿ ಷಟ್ಪದಿ ಇದರ ಬಗ್ಗೆ. ಪ್ರಾಯಶಃ ಅದು ಇನ್ನೊಂದು ಉದಾಹರಣೆ ಸೂಕ್ತ ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ಇನ್ನೊಂದು ಉದಾಹರಣೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀನಿ. ನಾ ಕಳೆದ ಸಂಚಿಕೆಯಲ್ಲಿ ಹೇಳ್ದಂಗೆ ಕುಮಾರವ್ಯಾಸನ ಸುಮಾರು 8,000ಕ್ಕೂ ಮಿಕ್ಕು ರಚನೆಗಳಲ್ಲಿ ಪ್ರತಿಯೊಂದೂ ಸಹ ಒಂದು ಶಾಸ್ತ್ರಬದ್ಧತೆ ಹೊಂದಿದೆ ಅನ್ನೋದು ತುಂಬ ವಿಶೇಷವಾದ ವಿಚಾರವಾಗಿದೆ. ಅಷ್ಟು ಶಾಸ್ತ್ರಬದ್ಧವಾದ ರಚನೆಯಲ್ಲಿ ಅವನು ಕಥೆಯನ್ನಷ್ಟೇ ಅಲ್ಲದೆ ಎಲ್ಲ ತರಹದ ನವರಸಗಳನ್ನು ಸಹ ಸೇರಿಸಿ ರಚನೆ ಮಾಡಿರುವುದು ನಿಜವಾಗಿಯೂ ಸಹ ಒಂದು ಅತಿಶಯೋಕ್ತವೇ ಸರಿ. ಈ ರಚನೆಯಲ್ಲಿ ಮುಖ್ಯವಾಗಿ ಭಾಮಿನಿ ಷಟ್ಪದಿ ಅಂತ ಒಂದು ರೂಪ, ಇದರ ಮುಖ್ಯ ಲಕ್ಷಣಗಳನ್ನು ಸ್ಥೂಲವಾಗಿ ಹೇಳ್ತೀನಿ ಅಂತ ಅನ್ಕೋಬೋದು. ಇಲ್ಲೇನೋ ಒಂದು ವಿದ್ವಾಂಸನ ರೀತಿಯಲ್ಲಿ, ಒಂದು ವ್ಯಾಕರಣದ ತರಗತಿಯ ರೀತಿಯಲ್ಲಿ ಸಂಪೂರ್ಣವಾಗಿ ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಯಾರು ಭಾವಿಸಬೇಡಿ. ಪದ್ಯ ಹಾಡೋದಕ್ಕೆ ಅಥವಾ ಒಂದು ಅರ್ಥ ಮಾಡ್ಕೊಳ್ಳೋದಕ್ಕೆ, ಕುಮಾರವ್ಯಾಸ ಯಾವ ರೀತಿ ರಚನೆ ಮಾಡಿದ್ದಾನೆ ಅನ್ನೋದಕ್ಕೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಹೇಳೋಣ ಅಂತ. ಇಷ್ಟು ಹೇಳ್ಬಿಟ್ಟು ಮುಂದೆ ಒಂದು ಉದಾಹರಣೆ ತಗೋತೀನಿ. ಈ ಉದಾಹರಣೆಗೆ ಒಂದು ಹಿನ್ನೆಲೆ ಹೇಳ್ತೀನಿ. ಈ ಪದ್ಯ ಎಲ್ಲರಿಗೂ ತಿಳಿದಿರೋ ಹಾಗೆ ಒಂದು ಕರ್ಣನ ಪಾತ್ರ ತುಂಬಾ ತೀವ್ರವಾದ ಒಂದು ಪಾತ್ರ ಅಂತಲೇ ಹೇಳ್ಬೋದು ಮಹಾಭಾರತದಲ್ಲಿ. ಅವನ ಜನ್ಮವೂ ಸಹ ಎಷ್ಟು ರೋಚಕವಾಗಿತ್ತು ಅಂತಂದರೆ ಅವನ ಅಂತ್ಯದವರೆಗೂ ಸಹ ಅವನದ್ದು ಪಾತ್ರ ತುಂಬ ರೀತಿಯಾದ ವಿಭಿನ್ನ ರೀತಿಯಲ್ಲೇ ಇತ್ತು. ಹೀಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಈ ಕರ್ಣ ಜನನದ ಒಂದು ಸಂಧಿಯಲ್ಲಿ ಒಂದು ಪದ್ಯ. ಇಲ್ಲಿ ಹಿನ್ನೆಲೆ ಏನು ಅಂತಂದರೆ, ದೂರ್ವಾಸ ಮಹಾಮುನಿಗಳು ಕುಂತಿದೇವಿಗೆ ವರ ಕೊಟ್ಟಿರ್ತಾಳೆ. ಕುಂತಿದೇವಿ ಇನ್ನೂ ಪ್ರಬುದ್ಧೆ ಆಗಿರಲ್ಲ, ಇನ್ನೂ ಹುಡುಗತನ, ಬಾಲ್ಯ ಹೀಗೆ ಇಟ್ಕೋಬಹುದು. ಅಂತಹ ಒಂದು ಸಮಯದಲ್ಲಿ ದೂರ್ವಾಸರು ಕೊಟ್ಟಿರುವ ವರದ ಪ್ರಕಾರ ಕುಂತಿದೇವಿ ಯಾವ ದೇವರನ್ನ ನೆನೆಸ್ಕೋತಾಳೋ ಆ ದೇವರು ಬಂದು ಒಬ್ಬ ಸುಪುತ್ರನನ್ನು ಕರುಣಿಸ್ಬೇಕು ಅಂತ ವರ ಕೊಟ್ಟಿರ್ತಾರೆ. ಇದಕ್ಕೆ ತುಂಬ ಹಿನ್ನೆಲೆ ಕಥೆ ಇದೆ, ಅದನ್ನು ಈಗ ಹೇಳ್ತಾ ಕೂತ್ರೆ ಅದೇ ಒಂದು ಅರ್ಧ ಗಂಟೆ ಆಗುತ್ತೆ, ಅದು ಬೇಡ. ಇದು ಒಂದು ಹಿನ್ನೆಲೆ ಅಂತ ಇಟ್ಕೊಳ್ಳೋಣ. ಈ ಹಿನ್ನೆಲೆಯಲ್ಲಿ ಮುಂಚೆ ಹೇಳ್ದಂಗೆ ಕುಂತಿ ಇನ್ನೂ ಹುಡುಗಿ, ಅವಳಿಗೇನು ಅಷ್ಟು ಪ್ರೌಢ ವಯಸ್ಕ ಆಗಿರಲ್ಲ. ಏನೋ ಒಂದು ಹುಡುಗಾಟ, ಹುಡುಗತನ. ಓಹೋ, ದುರ್ವಾಸ ಮಹಾಮುನಿಗಳು ಬಂದರು, ಒಂದು ಏನೋ ವರ ಕೊಟ್ಬಿಟ್ಟು ಹೊಟ್ಟೋಗಿದ್ದಾರೆ, ನೋಡೋಣ, ನನಗೂ ಗೊಂಬೆ ಆಟ ಆಡೋದಕ್ಕೆ ಒಂದು ಗೊಂಬೆ ಬೇಕಾಗಿದೆ, ನೀನು ಯಾವುದೇ ದೇವರನ್ನು ನೆನೆಸ್ಕೊಂಡು ಸಹ ಬಂದ್ಬಿಟ್ಟು ನಿನಗೆ ಒಂದು ಮಗುನ ಕೊಡ್ತೀನಿ ಅಂತ ವರ ಕೊಟ್ಟಿದ್ದಾರೆ, ನಾನು ನೋಡೇ ಹೋಗೋಣ, ಒಂದು ಗೊಂಬೆ ಆಟಕ್ಕೆ ಒಂದು ಮಗುನ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾಳೆ. ಈ ಪದ್ಯದಲ್ಲಿ ಬರೋ ಸಾರಾಂಶ ಏನು ಅಂತಂದರೆ, ಬರ್ತಾಳೆ, ಬಂದ್ಬಿಟ್ಟು ಗಂಗಾ ನದಿನಲ್ಲಿ ಸ್ನಾನ ಮಾಡ್ತಾಳೆ, ಒಂದು ಕೆಂಪುದು ಬಟ್ಟೆ ಧರಿಸ್ಕೋತಾಳೆ. ಕೆಂಪುದು ಬಟ್ಟೆ ಧರಿಸ್ಕೊಂಡು ಕಣ್ಣು ಮುಚ್ಕೊಂಡು ಸೂರ್ಯದೇವನ್ನ ನೆನೆಸ್ಕೋತಾಳೆ. ಆ ಸೂರ್ಯದೇವನ್ನ ನೆನೆಸ್ಕೋತಾಳೆ. ಈ ಪದ್ಯದ ತಾತ್ಪರ್ಯ ಇಷ್ಟೇನೆ. ಇನ್ನು ಮುಂದೆ ಸೂರ್ಯದೇವ ಬರ್ತಾನೆ, ವರ ಕರುಣಿಸ್ತಾನೆ, ಆಮೇಲೆ ಇವಳು ನದಿಲಿ ಬಿಡ್ತಾಳೆ, ಅದೆಲ್ಲ ಮುಂದಿನ ಕತೆಗೆ ಹೋಗುತ್ತೆ. ಈ ಪದ್ಯದ ಒಂದು ತಾತ್ಪರ್ಯ ಇಷ್ಟಿರುವಾಗ ಮೊದಲು ನಾನು ಈ ಪದ್ಯ ಏನು ಅಂತ ಹೇಳ್ತೀನಿ, ಆಮೇಲೆ ಇದು ಯಾವ ರೀತಿ ಏನು ಒಂದು ಭಾಮಿನಿ ಷಟ್ಪದಿ ರೂಪ ಅಂತ ಹೇಳ್ತಾರೆ, ಅದರದ್ದು ಸ್ವರಸೆ ಏನು ಅನ್ನೋದನ್ನು ಮುಂದೆ ಹೇಳ್ತೀನಿ. ಇದು ನೋಡಿ ಹೀಗಿದೆ. ಮಗುವುತನದಲ್ಲಿ ಗೊಂಬೆಯ ಆಟಕ್ಕೆ, ಅದು ಭಾಳನೇ ಸುಲಭವಾಗಿದೆ. ಹುಡುಗತನ ಒಂದು ಗೊಂಬೆ ಆಟಕ್ಕೆ ಅಂತ. ಮಗುವನೇ ತಹೆನೆಂದು ಬಂದಳು. ನೋಡಿ ಇಲ್ಲಿ ಪದವಿಭಾಗ ನೋಡಿ, ನೀವಿಲ್ಲಿ ನೋಡ್ತಾ ಇರೋದಕ್ಕೂ ನಾನು ಹೇಳ್ತಾ ಇರೋದಕ್ಕೂ ನಿಮಗೆ ವ್ಯತ್ಯಾಸ ಕಾಣಬಹುದು. ಅದಿರಲಿ. ಮಗುವನೇ ತಹೆನೆಂದು ಬಂದಳು. ಸರಿ, ಮಗುವನ್ನೇ ತಂದ್ಬಿಡ್ತೀನಿ ಗೊಂಬೆ ಆಟಕ್ಕೆ, ಸಾಧಾರಣವಾದ ಒಂದು ಗೊಂಬೆ ಯಾಕೆ, ಪ್ರಾಣ ಇರುವಂಥ ಒಂದು ಮಗುವನ್ನೇ ತೊಗೊಂಡ್ಬರ್ತೀನಿ ಅಂತ ಬರ್ತಾಳೆ. ಗಗನ ನದಿಯಲ್ಲಿ ಮಿಂದಳು. ಗಗನ ನದಿಯಲ್ಲಿ ಮಿಂದಳು. ಪ್ರಾಯಶಃ ನಿಮಗೆ ಗಗನ ನದಿ ಅಂತಂದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಗಂಗೆ, ಗಂಗಾ ನದಿಗೆ ಗಗನಮಣಿ ಅಂತ, ಗಗನ ನದಿ ಅಂತ ಹೇಳ್ತಾರೆ. ಇದಕ್ಕೂ ಸಹ ತುಂಬ ಒಂದು ಹಿನ್ನೆಲೆ ಇದೆ. ಹೇಗೆ ಗಂಗೆ ಸ್ವರ್ಗದಿಂದ ಭೂಮಿಗೆ ಇಳಿತಾಳೆ ಅನ್ನೋದೇ ಒಂದು ದೊಡ್ಡ ಕತೆ. ಇಂತಹದ್ದನ್ನೆಲ್ಲ ಒಂದು ವ್ಯಾಖ್ಯಾನದಲ್ಲಿ ಸೂಕ್ಷ್ಮವಾಗಿ ಹೇಳ್ಬಿಟ್ಟು ಮುಂದೆ ಹೋಗ್ತಾರೆ. ಇರಲಿ. ಗಗನ ನದಿಯಲ್ಲಿ ಮಿಂದಳು, ಉಟ್ಟಳು ಲೋಹಿತಾಂಬರವ. ಉಟ್ಟಳು ಲೋಹಿತಾಂಬರವ. ಲೋಹಿತಾಂಬರ ಅಂದರೆ ಕೆಂಪು ಬಟ್ಟೆ, ಸಾಧಾರಣವಾಗಿ ಲೋಹಿತಾಂಬರ ಕೆಂಪು ಬಟ್ಟೆ. ವಿಗಡ ಮುನಿಪನ ಮಂತ್ರವನು, ತುಂಬ ಶಕ್ತಿಶಾಲಿಯಾದ ಅಂತ ಅನ್ಕೋಬೋದು ಇಲ್ಲಿ, ಪವರ್ಫುಲ್ ಅಂತೀವಲ್ಲ ಆ ಥರ. ವಿಗಡ ಮುನಿಪನ ಮಂತ್ರವನು ಅಂದರೆ ಇಲ್ಲಿ ದೂರ್ವಾಸನಿಗೆ ಸೇರುತ್ತೆ ಆ ಹೆಸರು. ವಿಗಡ ಮುನಿಪನ ಮಂತ್ರವನ್ನು ನಾ ಅನ್ನೋದೇ ಬೇರೆ ಕಾಣಿಸ್ತಾ ಇದೆ, ಆದರೆ ನಾಲಿಗೆಗೆ ತಂದಳು ಅಂದರೆ ಹೇಳಿದ್ಲು ಅಂತ, ಮಂತ್ರ ಹೇಳಿದ್ಲು ಅನ್ನೋದನ್ನ ವಿಗಡ ಮುನಿಪನ ಮಂತ್ರವನ್ನು ನಾಲಿಗೆಗೆ ತಂದಳು, ಹೇಳಿದ್ಲು. ರಾಗರಸದಲ್ಲಿ ಗಗನಮಣಿಯನ್ನು ನೋಡಿ ಅಂತಂದರೆ ತುಂಬ ಸಂತೋಷವಾಗಿ ಒಂದು ಭಾವನಾತ್ಮಕವಾಗಿ ಗಗನಮಣಿ, ಇಲ್ಲಿ ಗಗನ ನದಿ ಅಂದರೆ ಹೇಗೆ ಗಂಗೆಗೆ ಸೇರುತ್ತೋ ಹೆಸರು ಅನ್ವಯ ಆಗುತ್ತೋ, ಗಗನಮಣಿ ಅಂದರೆ ಸೂರ್ಯ, ಎಲ್ಲದಕ್ಕೂ ಅವನೇ ಕಾರಣಕರ್ತ. ಹಾಗಾಗಿ ಗಗನಮಣಿ ಅನ್ನೋದು ಸೂರ್ಯನಿಗೆ ಅನ್ವಯ ಆಗುತ್ತೆ. ಗಗನಮಣಿಯನ್ನು ನೋಡಿ ಕಣ್ಮುಚ್ಚಿದಳು ಯೋಗದಲ್ಲಿ, ಯೋಗದ ಒಂದು ಧ್ಯಾನ ತತ್ಪರತೆಯಲ್ಲಿ ಕಣ್ಮುಚ್ಕೋತಾಳೆ ಹೇಳ್ತಾರೆ. ಇಷ್ಟು ಈ ಒಂದು ನಾನು ಹಿಂದೆ ಹೇಳಿದ ಕಥೆಯ ಒಂದು ಸಾರಾಂಶ. ಗೊಂಬೆ ಆಟಕ್ಕೋಸ್ಕರ ಮಗುನೇ ತಂದ್ಬಿಡ್ತೀನಿ ಅಂತ ಹೇಳಿ ಗಂಗಾ ನದಿ ಹತ್ರ ಹೋಗ್ಬಿಟ್ಟು ಸೂರ್ಯನ ನೋಡ್ಬಿಟ್ಟು ಯೋಗ ನಿದ್ದೆ ಅನ್ನೋ ರೀತಿಯಲ್ಲಿ ಧ್ಯಾನ ಸ್ಥಳ ಆಗ್ತಾಳೆ ಅನ್ನೋದ್ರಲ್ಲಿ ಇದ್ರಲ್ಲಿ ಬರುತ್ತೆ. ಈಗ ಇದ್ರದ್ದು ಒಂದಿಷ್ಟು ಸ್ವಾರಸ್ಯ ಏನು ಅಂತ ಹೇಳಬೇಕು ಅಂತಂದರೆ ವ್ಯಾಕರಣ ಅಂತ ಇಟ್ಕೊಳ್ಳೋಣ ಬೇಕಿದ್ರೆ. ಈ ಭಾಮಿನಿ ಷಟ್ಪದಿ ಅನ್ನೋದ್ರಲ್ಲಿ ನೀವು ಕಾಣೋ ಹಾಗೆ ನನಗೆ 1 2 3 4 5 6, 1 2 3 4 5 6 ಸಾಲುಗಳಿದೆ, ಪಾದಗಳು ಅಂತಲೂ ಹೇಳಬಹುದು. ಇದರಲ್ಲಿ ನಾನು ಈ ಪದ್ಯ ಹೇಳುವಾಗ ಒಂದು ರೀತಿ ಪದವಿಭಾಗ ಮಾಡಿ ಹೇಳಿದೆ. ಈಗ ಸ್ವಲ್ಪ ಬೇರೆ ಥರ ಇಲ್ಲಿ ನೀವು ನೋಡೋ ಥರ ಅಕ್ಷರಗಳ ಪ್ರಕಾರ ಲೆಕ್ಕಾಚಾರ ಬರೆಯೋಣ. ಒಂದು 5 ನಿಮಿಷ ಈ ಲೆಕ್ಕಾಚಾರದ ಬಗ್ಗೆ ದಯವಿಟ್ಟು ಗಮನಿಸಿ. ಮಗುವು ತನದಲ್ಲಿ 3 ಅಕ್ಷರ 4 ಅಕ್ಷರ. ಗೊಂಬೆ ಯಾಟಕೆ, ಇದು ಗೊಂಬೆ ಆಟಕ್ಕೆ ಸೇರಿ ಗೊಂಬೆ ಆಟಕ್ಕೆ ಅಂತ ಆಗುತ್ತೆ. ಇದಕ್ಕೆ ಸಂಧಿ ವ್ಯಾಕರಣದ ಆಯಾಮದಲ್ಲಿ ಹೇಳ್ತಾರೆ. 3 4 ಅಂದರೆ ಒಟ್ಟು 3 4 7 3 10 4 14 ಅಕ್ಷರ ಆಯಿತು. ಇದನ್ನು ಕೊನೆಯಲ್ಲಿ ಬರ್ದಿದ್ದೀನಿ. ನೀವು ಮೊದಲನೇ ಪಾದದ್ದು ಅರ್ಥ ಮಾಡಿಕೊಂಡ್ರೆ ಮಿಕ್ಕಿದ್ದ ಪಾದಗಳು ನೀವು ಕಾಣಿಸ್ತಾ ಇರೋ ಹಾಗೇನೆ ತುಂಬ ಏನು ವ್ಯತ್ಯಾಸ ಇಲ್ಲ. ಇದೇ ಒಂದು ಚೌಕಟ್ಟಲ್ಲೇನೆ ಮಾದರಿನಲ್ಲೇನೆ ನೋಡಿ, ಮಗುವನೇ ತಹೆನೆಂದು ಬಂದಳು. ನಾನು ಹೇಳುವಾಗ ಮಗುವನ್ನೇ ತಂದ್ಬಿಡ್ತೀನಿ ಅಂತ ಅರ್ಥವತ್ತಾಗಿ ಬರೋ ಥರ ಹೇಳ್ತೀನಿ. ಆದರೆ ಇಲ್ಲಿ ಇದನ್ನು ಈ ಪದ್ಯ ಮಾಡುವಾಗ ಮಗುವ ನೇತಹೆ ನೆಂದು ಬಂದಳು, ತಿರ್ಗಾ 3 4 3 4 14 ಅಕ್ಷರಗಳಾಯಿತು.
ಮೂರನೇ ಸಾಲು ಅಥವಾ ಪಾದ ಇದೇ ಒಂದು ಮಾದರಿ ಇದೆ, ಒಂದೇ ಒಂದು ವ್ಯತ್ಯಾಸ ನೀವೇ ನೋಡಬಹುದು. 3 4 ಇದೆ, 3 4 ಇದೆ, ಇನ್ನೊಂದು ಜೊತೆ ಇನ್ನೊಂದು 3 4 ಇದೆ. ಅಂದರೆ ಒಟ್ಟು ಇದಕ್ಕೆ 14 ಆದರೆ 7 14 21 ಸೇರ್ಕೊಳ್ಳುತ್ತೆ. ಆದರೆ ಈ ಭಾಮಿನಿ ಷಟ್ಪದಿಯ ಒಂದು ವೈಶಿಷ್ಟ್ಯ ಅಂತಂದರೆ ಈ ಥರ ಒಂದು ಮೂರನೇ ಸಾಲಿನ ಕೊನೆಯ ಅಕ್ಷರ ಇದನ್ನು 2 ಅಂತ ಎಣಿಕೆ ಮಾಡಬೇಕಾಗತ್ತೆ. ನೋಡಿ, ದೀರ್ಘ ಇಲ್ಲ, ದೀರ್ಘ ಇಲ್ಲದೇ ಇದ್ರೂ ಸಹ ವ್ಯಾಕರಣಬದ್ಧವಾಗಿ ಈ ಭಾಮಿನಿ ಷಟ್ಪದಿಯಲ್ಲಿ ಇದನ್ನು 2 ಅಂತ ಲೆಕ್ಕಾಚಾರ ಮಾಡಬೇಕು ಅಂತ ಹೇಳಲ್ಪಟ್ಟಿದೆ. ಇದು ಯಾಕೆ ಏನು ಅನ್ನೋದು ಪ್ರಾಯಶಃ ವಿದ್ವಾಂಸರು ಸರಿಯಾಗಿ ತಿಳಿ ಹೇಳಬಹುದು ಅಂತ ಕಾಣುತ್ತೆ. ಇದು ಮೂರನೇ ಸಾಲಿನ ಒಂದು ವೈಶಿಷ್ಟ್ಯ ಆಯಿತು. ಇನ್ನು 4 5 6 ಏನೂ ವ್ಯತ್ಯಾಸ ಇಲ್ಲ ಈ ಒಂದು ಲೆಕ್ಕಾಚಾರದ ಬಗೆಯಲ್ಲಿ. 1 2 3ರಲ್ಲಿ ಹೇಗೆ 14 14 23 ಇದೆಯೋ, 4 5 6 ಸಹ 14 14 23 ಅಕ್ಷರಗಳಾಯಿತು. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಒಂದು ಅಂಶ ಅಂತಂದರೆ, ಒಂದು ರೀತಿ ಪ್ರಾಸಬದ್ಧವಾಗಿದೆ. ಮೊದಲ ಎರಡು ಅಕ್ಷರಗಳನ್ನು ಗಮನಿಸಿ. ಪ್ರತಿ ಸಾಲಿನ ಪ್ರತಿ ಪಾದದ ಮೊದಲ ಎರಡು ಅಕ್ಷರಗಳನ್ನು ಗಮನಿಸಿ ನೋಡಿ. ಮಗು, ಮಗು, ಗಗ, ವಿಗ, ಲಗೆ, ಗಗ. ಎರಡನೇ ಅಕ್ಷರ ಎಲ್ಲವೂ ಗಕಾರವೇ ಆಗಿದೆ. ಗು ಇದೆ, ಗು ಇದೆ, ಗಾ ಇದೆ, ಗಾ ಇದೆ, ಗೆ ಇದೆ, ಗಾ ಇದೆ. ಆದರೆ ಇದು ಎರಡು ಅಕ್ಷರದ ಪ್ರಾಸ ಅಂತ ಹೇಳಲಾಗತ್ತೆ. ಇದು ಪ್ರತಿ ಸಾಲಿನ ಮೊದಲಲ್ಲೇ ಬರೋದ್ರಿಂದ ಇದಕ್ಕೆ ಆದಿಪ್ರಾಸ ಅಂತ ಹೇಳ್ತಾರೆ. ಇದೇ ರೀತಿ ಮಧ್ಯಪ್ರಾಸ, ಅಂತ್ಯಪ್ರಾಸ ಅನ್ನೋ ಬಗೆಗಳು ಸಹ ಇದೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಹೇಳಬಹುದು ಅಂತಾದರೆ, ಈ ಅಕ್ಷರಗಳ ಎಣಿಕೆಯಲ್ಲಿ ನಾನು ಇಲ್ಲಿವರೆಗೂ ಸಹ ಒಂದು ವ್ಯಾಕರಣಬದ್ಧವಾಗಿ ಹೇಳುವಂತಹ ಇನ್ನೊಂದೆರಡು ಪದ ಉಪಯೋಗಿಸಿಲ್ಲ. ಗುರು ಮತ್ತು ಲಘು ಅಂತ ಹೇಳ್ತಾರೆ. ಲಘು ಅಂದರೆ ಯಾವಾಗಲೂ ಹೆಚ್ಚು ಭಾರವಿಲ್ಲದ್ದು, ಕಮ್ಮಿ ಅನ್ನೋ ಅರ್ಥದಲ್ಲಿ ಬರೋದ್ರಿಂದ ಒಂದೇ ಒಂದು ಅಕ್ಷರದ ಎಣಿಕೆ ಇರೋ ಕಡೆಗೆ ಲಘು ಅಂತನೂ, ಎರಡು ಅಕ್ಷರ ಇರೋದಕ್ಕೆ ಗುರು ಅಂತನೂ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮೂರು ಅಕ್ಷರಗಳಿದೆ, ಇದು ಒಂದು ಗಣ ಅಂತ ಆಗುತ್ತೆ. ಇದು 4 ಅಕ್ಷರದ್ದು ಒಂದು ಗಣ ಅಂತ ಆಗುತ್ತೆ.
ಗೊಂಬೆಯಾಟಕ್ಕೆ ಈ ನಾಲ್ಕಿರೋದ್ರಲ್ಲಿ ನೋಡಿ, ಈ ತನದಲ್ಲಿ ಎನ್ನುವಾಗ ತ ನ ಎರಡಕ್ಷರ, ದಾಲಿ ಎರಡಕ್ಷರ ಆಗುತ್ತೆ. ಯಾಟಕ್ಕೆ ಯಾ ಅಂತಂದರೆ ದೀರ್ಘ ಬರುತ್ತೆ, ದೀರ್ಘ ಬಂದರೆ ಎರಡಕ್ಷರ ಅಂತ ಲೆಕ್ಕ. ಅಥವಾ ಆ ದೀರ್ಘವಿರುವಂತಹ ಒಂದು ಅಕ್ಷರಕ್ಕೆ ಗುರು ಅಂತ ಹೇಳ್ಬೋದು. ಅದೇ ಥರನೇ ಮುಂದಿನ ಒಂದು ಪಾದದಲ್ಲಿ ಬಂದಳು ಅಂತಿರುವಾಗ ಬಂ ಬನ್ ಅಂತ ಇದೆ ನೋಡಿ, ಇದನ್ನೂ ಸಹ ಗುರು ಅಂತ ಹೇಳ್ತಾರೆ. ಪ್ರಾಯಶಃ ಇದನ್ನು ಹೆಚ್ಚಿಗೆ ಇದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಸದ್ಯಕ್ಕೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಒಂದು ಭಾಮಿನಿ ಷಟ್ಪದಿಯ ಮೂಲವಾದ ಆ ಆಕಾರವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇಷ್ಟು ಸದ್ಯಕ್ಕೆ ಸಾಕು ಅಂತ ಅನಿಸುತ್ತೆ. 6 6 ಪಾದ, 14 14 23 ಅಕ್ಷರ, 14 14 23 ಅಕ್ಷರ. ಇದದ್ದೆಲ್ಲ ಹೇಳುವಂಥ ಒಂದು ಔಚಿತ್ಯ ಅಥವಾ ಅವಶ್ಯಕತೆ ಏನು? ಇದು ಸುಮ್ಮನೆ ಒಂದು ವ್ಯಾಕರಣಬದ್ಧವಾಗಿರುವಂತಹ ಒಂದು ಶುಷ್ಕವಾದ ವಿಷಯ, ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬಹುದು. ಹಾಗೆ ಅಂತಲ್ಲ, ಇಲ್ಲಿ ನೋಡಿ, ಸಾಧಾರಣ ನಾನು ಒಂದು ಸಂಚಿಕೆಯಲ್ಲಿ ಹೇಳ್ದಂಗೆ ಗಮಕ ಹಾಡುವಾಗ ಒಂದು ರೀತಿ ಸುಲಭವಾದ ರೀತಿಯಲ್ಲಿ ಹಾಡಬಹುದು ಅಂತಂದರೆ ಅದನ್ನು ಸುಲಲಿತವಾಗಿ ಯಾವುದೇ ಒಂದು ಲಯಬದ್ಧತೆಗೆ ಒಳಪಡಿಸದೆ, ತಾಳಕ್ಕೆ ಒಳಪಡಿಸದೆ ಪೂರ್ತಿಯಾಗಿ ಹೃದಯಂಗಮವಾಗಿ ಹಾಡಬಹುದು ಅಂತ ಹೇಳಿದ್ದೆ. ಆದರೆ ಇಲ್ಲಿ ನೋಡಿ, ಈ 3 4 3 4 3 4 3 4 ಈ ಎಣಿಕೆ ಪ್ರಕಾರದಲ್ಲಿ ಭಾಮಿನಿ ಷಟ್ಪದಿ ರಚನೆ ಆಗಿರೋದ್ರಿಂದ ಇದನ್ನು ಒಂದು ರೀತಿಯಲ್ಲಿ ಕೆಲವು ಕಡೆನಲ್ಲಾದ್ರೂ ಒಂದು ತಾಳಬದ್ಧವಾಗಿ ಹಾಡ್ಬೋದು. ಯಾಕೆ ಅಂತಂದರೆ ಸಂಗೀತ ಪ್ರಕಾರದಲ್ಲಿ ತಕ್ಕಿಟ್ಟ ತಕ್ಕ ದೆನ್ನ ತಕ್ಕಿಟ್ಟ ತಕ್ಕ ದೆನ್ನ ತಕ್ಕಿಟ್ಟ ತಕ್ಕ ದೆನ್ನ ತಕ್ಕಿಟ್ಟ ತಕ್ಕ ದೆನ್ನ ಅಂತ ಒಂದು ರೀತಿ ನಾವು ಲಯ ಅಂತ ಹೇಳ್ತೀವಲ್ಲ, ಆ ಲಯಕ್ಕೆ ಒಳಪಡಿಸಬಹುದು. ಇದು ಒಂದು ಗಮಕ ವಾಚನ ಕಾರ್ಯಕ್ರಮದಲ್ಲಿ ಎಲ್ಲ ಪದ್ಯಗಳನ್ನು ಸಹ ಇದೇ ರೀತಿ ಹಾಡೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ನೀವು ಇಲ್ಲಿ ನೋಡ್ತಿರೋ ಹಾಗೇನೆ ಒಂದು ಪದ್ಯನ ನಾವು ಈ ಥರ ಬರೀ 3 4 3 4 3 4 ಅಂತ ಎಣಿಕೆ ಪ್ರಕಾರ ನಾವು ಬೇರೆ ಬೇರೆ ಮಾಡಿದ್ರೆ ಸ್ವಲ್ಪ ಅರ್ಥ ಕಳ್ಕೊಂಡಿದೆ, ಸರಿಯಾಗಿ ಹಾಡದೇ ಇದ್ರೆ ಅನ್ಸುತ್ತೆ. ಮಗುವುತನದಲ್ಲಿ ಗೊಂಬೆ ಯಾಟಕೆ, ಮಗುವ ನೇತಹೆ, ನೇತಹೆ ಅಂದರೆ ಏನು ಅರ್ಥವಾಗಬಹುದು ಅಲ್ವೇ? ಹಾಗೆ ನಾವು ಒಂದು ಲಯಕ್ಕೋಸ್ಕರವಾಗಿ 3 4 3 4 ಅಂತ ಮಾಡಿಕೊಂಡ್ರೆ ಎಲ್ಲ ಸಂದರ್ಭಗಳಲ್ಲಿಯೂ ಸಹ ಅದನ್ನು ಹಾಡುವಾಗ ಅಷ್ಟು ಸೂಕ್ತ ಅಂತ ಅನಿಸೋದಿಲ್ಲ. ಆದರೂ ಸಹ ಒಂದು ಗಮಕ ಕಾರ್ಯಕ್ರಮದಲ್ಲಿ ಸಾಧಾರಣವಾಗಿ ಒಂದು 2 ಗಂಟೆ ಕಾರ್ಯಕ್ರಮ ಅಂತ ಇಟ್ಕೊಂಡ್ರು ಹೆಚ್ಚು ಕಡಿಮೆ ಆಗಿ ಒಂದು 40ರಿಂದ 45 ಪದ್ಯ, ವ್ಯಾಖ್ಯಾನಕಾರರು ಮತ್ತು ವಾಚನಕಾರರು ಹೇಗೆ ಒಬ್ಬರಿಗೊಬ್ಬರು ಪರಸ್ಪರವಾಗಿ ಒಂದು ಅಭಿಪ್ರಾಯವನ್ನು ಹಂಚ್ಕೋತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ ಇದು. ಹಾಗೆ ಅಂತ ಇಟ್ಕೊಂಡ್ರೆ ಒಂದು 3-4 ಪದ್ಯಗಳನ್ನಾದ್ರೂ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಇದ್ದುದರಲ್ಲಿ ಅರ್ಥಬದ್ಧವಾಗಿ ಹಾಡಬಹುದು ಅನ್ನುವಂಥ ಪದ್ಯಗಳನ್ನು ಆಯ್ಕೆ ಮಾಡಿಕೊಂಡು ಹೇಳೋದ್ರಿಂದ ಶ್ರೋತೃಗಳಿಗೆ ಒಂದು ರೀತಿ ಬೇರೆಯಾದ ಅನುಭವ ಆಗುತ್ತೆ. ಒಂದು ಸಂಗೀತ ಕೇಳುವಾಗ ಮೊದಲಿಂದ ಕೊನೆಯವರೆಗೂ ಲಯಬದ್ಧವಾಗಿಯೇ ಇರುವಂಥ ಸಂಗೀತದಲ್ಲಿ ಆ ರೀತಿಯ ಲಯಕ್ಕೆ ಒಳಪಟ್ಟಿಲ್ಲದೆ ಸುಮ್ಮನೆ ಒಂದು ಹರಿವಿನಲ್ಲೇ ಹೋಗುವಂಥ ಸಂಗೀತ ಕೇಳಿದಾಗ ಒಂದು ರೀತಿ ಭಾವನೆ ಉಂಟಾಗುತ್ತೆ. ಅದೇ ರೀತಿ ಒಂದು ಗಮಕ ವಾಚನ ವ್ಯಾಖ್ಯಾನ ಕಾರ್ಯಕ್ರಮದಲ್ಲೂ ಮಧ್ಯೆ ಮಧ್ಯೆ ಈ ಥರ ಒಂದು ರಿದಮ್ ಅಂತೀವಲ್ಲ, ಲಯಬದ್ಧತೆಯಿಂದ ಹಾಡೋದ್ರಿಂದ ಅದೊಂದು ರೀತಿಯಾಗಿ ನಾವೀನ್ಯತೆ ಉಂಟಾಗಬಹುದು ಅನ್ನೋದು ಒಂದೇ ಉದ್ದೇಶ. ಇದು ಸುಮ್ಮನೆ ಒಂದು ಹಿನ್ನೆಲೆ. ಇದನ್ನು ಹೇಗೆ ಹಾಡಬಹುದು, ಅದರ ಸೂಕ್ತತೆ ಅನ್ನೋದು ಶ್ರೋತೃಗಳಿಗೆ ಬಿಟ್ಟಿದ್ದು. ನನಗೆ ತಿಳಿದ ಮಟ್ಟಿಗೆ ಇದನ್ನು ಆದಷ್ಟು ಅರ್ಥವತ್ತಾಗಿ ಬರೋ ಹಾಗೆ ಮತ್ತು ಈ 3-4 3-4ರ ಚೌಕಟ್ಟಿನಲ್ಲಿ ಬದ್ಧವಾಗಿ ಹಾಡಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿಯೂ ಶ್ರೋತೃಗಳಲ್ಲಿ ಅನೇಕರು ಇದಕ್ಕಿಂತನೂ ಇನ್ನೂ ಚೆನ್ನಾಗಿ ಹಾಡಿ ತೋರಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಸಾಧ್ಯ ಹೇಳಬಹುದು ಅನ್ನೋ ಒಂದೇ ದೃಷ್ಟಿಯಿಂದ ಇಲ್ಲಿ ಈ ಥರ ನಾನು ಹೇಳ್ತಾ ಇದ್ದೀನಿ. ನಾನು ಎರಡು ಬಗೆಯಲ್ಲೂ ಹೇಳ್ತೀನಿ. ಎರಡು ಬಗೆ ಅಂತಂದರೆ, ಸಾಧಾರಣವಾದ ಒಂದು ಗಮಕ ಕಾರ್ಯಕ್ರಮದಲ್ಲಿ, ವಾಚನ ವ್ಯಾಖ್ಯಾನ ಕಾರ್ಯಕ್ರಮದಲ್ಲಿ ಇದನ್ನು ಹಾಡಬಹುದು ಅನ್ನೋದನ್ನು ತೋರಿಸ್ತೀನಿ. ಅಥವಾ ಈ ಭಾಮಿನಿ ಷಟ್ಪದಿನಲ್ಲಿ ಈ ಅಕ್ಷರಗಳ ಚೌಕಟ್ಟಿನಲ್ಲಿ ಅದನ್ನು ತಾಳಕ್ಕೆ ಒಳಪಡಿಸಬಹುದು ಅನ್ನೋದನ್ನು ನಿರೂಪಿಸುವುದಕ್ಕೋಸ್ಕರವಾಗಿ ಹೇಗೆ ಹಾಡಬಹುದು ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿವರೆಗೂ ನಾನು ಈ ವ್ಯಾಕರಣದ ಬಗ್ಗೆನೇ ಹೇಳಿರೋದ್ರಿಂದ ಮೊದಲು ಈ ತಾಳಬದ್ಧವಾಗಿ ಅನ್ನೋ ದೃಷ್ಟಿಯಿಂದನೇ ಹೇಳ್ತೀನಿ. ಆಮೇಲೆ ಸಾಧಾರಣವಾಗಿ ಅದನ್ನು ಒಂದು ಕಾರ್ಯಕ್ರಮದಲ್ಲಿ, ಗಮಕ ಕಾರ್ಯಕ್ರಮದಲ್ಲಿ ಹೇಗೆ ಹೇಳ್ತಾರೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕೆ ಮುಂಚೆ ಮತ್ತೊಂದು ಸಲ ಪದ್ಯ ಓದ್ತೀನಿ. ಕುಮಾರವ್ಯಾಸ ಬರೆದಿರೋ ಅನೇಕ ರಚನೆಗಳಲ್ಲಿ, ಹೇಳಿದ್ಮೇಲೆ 8,000ಕ್ಕೂ ಹೆಚ್ಚು ರಚನೆಗಳಲ್ಲಿ ಸುಮಾರು ಪದ್ಯಗಳು ಇದೇ ಥರ ಸಾಧಾರಣ ವ್ಯಕ್ತಿಗಳಿಗೂ ಸಹ ಒಂದಿಷ್ಟು ಕನ್ನಡದ ಪರಿಚಯ ಇರುವಂಥ ವ್ಯಕ್ತಿಗಳಿಗೆ ಅಲ್ಲಿಲ್ಲಿ ಕಷ್ಟ ಅನ್ಸೋ ಪದಗಳು ಬಿಟ್ಟರೆ ಓದ್ಕೊಂಡು ಹೋಗ್ಸುತ್ತೆ, ಅರ್ಥನೂ ಆಗುತ್ತೆ. ವ್ಯಾಖ್ಯಾನಕಾರರು ತುಂಬ ಆ ಒಂದು ಅರ್ಥವನ್ನು ಹೇಳಿ ಮುಂದುವರಿಯುವಂಥ ಸಂದರ್ಭ ಇರಲ್ಲ. ಇದು ಅಂಥದೇ ಒಂದು ಸಂದರ್ಭ ಅಂದ್ಕೊಂಡು ಈ ಪದ್ಯನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನೋಡಿ.
ಕುಂತಿ ಏನು ಮಾಡ್ತಾ ಇದ್ದಾಳೆ? ಮಗುವುತನದಲ್ಲಿ ಗೊಂಬೆ ಆಟಕ್ಕೆ ಮಗುವನೇ ತಹೆನೆಂದು ಬಂದಳು, ತರ್ತೀನಿ ತಹೆನೆಂದು ತೊಗೊಂಬರ್ತೀನಿ ಅಂತ. ಗಗನ ನದಿಯಲ್ಲಿ ಮಿಂದಳು, ಇಲ್ಲಿ ಲುಟ್ಟಳು ಅಂತ ಯಾರು ಓದಬೇಡಿ, ಗಗನ ನದಿಯಲ್ಲಿ ಮಿಂದಳು ಉಟ್ಟಳು ಲೋಹಿತಾಂಬರವ. ಗಗನ ನದಿ ಮುಂಚೆ ಹೇಳ್ದಂಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಕೆಂಬಟ್ಟೆ ಹಾಕೋತಾಳೆ. ವಿಗಡ ಮುನಿಪನ ಮಂತ್ರವನ್ನು, ಸರಿ ದೂರ್ವಾಸನ ಮಂತ್ರನ ನಾಲಗೆಗೆ ತಂದಳು, ಅಂದರೆ ಹೇಳಿದ್ಲು, ಮಂತ್ರ ಉಚ್ಚಾರಣೆ ಮಾಡಿದ್ಲು. ರಾಗರಸದಲ್ಲಿ ಗಗನ ಮಣಿಯನ್ನು ನೋಡಿ ಆ ಸೂರ್ಯದೇವನ ಭಕ್ತಿಯಿಂದ ನೋಡಿಕೊಂಡು ಆ ಕಡೆ ನೋಡಿಕೊಂಡು ಆ ದಿಕ್ಕಿನಲ್ಲಿ ಕಣ್ಮುಚ್ಚಿದಳು ಯೋಗದಲ್ಲಿ, ಯೋಗದಲ್ಲಿ ಕಣ್ಮುಚ್ಚುತ್ತಾಳೆ ಅಂತ ಇದರದ್ದು ಸಾರಾಂಶ. ಈಗ ನೋಡಿ, ನನಗೆ ತಿಳಿದಿರೋ ಮಟ್ಟಿಗೆ ಇದನ್ನು ಒಂದು ಈ ಮೂರರಲ್ಲಿ ಇದನ್ನು ಪ್ರಾಯಶಃ ಸಂಗೀತ ಪ್ರಾಕಾರದಲ್ಲಿ ಮಿಶ್ರ ಛಾಪು ತಾಳ ಅಂತ ಹೇಳ್ಬಹುದು ಅಂತ ನನಗನ್ಸುತ್ತೆ. ಹೀಗೆ ನೋಡಿ ಇವಾಗ. ಮಗುವುತನದಲ್ಲಿ ಗೊಂಬೆಯಾಟಕ್ಕೆ ಮಗುವನೇ ತಹೆನೆಂದು ಬಂದಳು, ಗಗನ ನದಿಯಲ್ಲಿ ಮಿಂದಳುಟ್ಟಳು ಲೋಹಿತಾಂಬರವ. ಗಗನ ನದಿಯಲ್ಲಿ ಮಿಂದಳುಟ್ಟಳು ಲೋಹಿತಾಂಬರವ. ವಿಗಡ ಮುನಿಪನ ಮಂತ್ರವನು ನಾಲಗೆಗೆ ತಂದ ರಾಗರಸದಲ್ಲಿ ಗಗನ ಮಣಿಯನ್ನು ನೋಡಿ ಕಣ್ಮುಚ್ಚಿದಳು ಯೋಗದಲ್ಲಿ. ನೋಡಿ, ಇದನ್ನ ಹೇಳಿದಾಗ ಒಂದರ ಕಡೆ ಒಂದು ರೀತಿ ಆಭಾಸ ಆಯ್ತನೋ ಅನ್ಸೋ ರೀತಿ ಬರುತ್ತೆ ನೋಡಿ. ಗಗನ ನದಿಯಲ್ಲಿ ಮಿಂದಳುಟ್ಟಳು, ಇಲ್ಲಿ ಮಿಂದಳು ಉಟ್ಟಳು ಅಂತ ಅದನ್ನ ಮಿಂದಳುಟ್ಟಳು ಅಂದಾಗ ಇದೇನು ಲುಟ್ಟಳು ಉಟ್ಟಳು ಅಂತ ಹಾಡ್ತೇನೆ ಅಂತ ಅನ್ಸತ್ತೆ. ಅದೇ ರೀತಿ ಗಗನ ಮಣಿಯನ್ನು ನೋಡಿ ಕಣ್ಮುಚ್ಚಿದಳು ಯೋಗದಲ್ಲಿ, ಇಲ್ಲೂ ಅಷ್ಟೇ ಪದವಿಭಾಗ ಅಷ್ಟು ಸೂಕ್ತ ಅಂತ ಅನ್ಸೋದಿಲ್ಲ. ಅಂದರೆ ಇದನ್ನ ಈ ಗಮಕ ಹಾಡುವಾಗ ಈ ರೀತಿ ಒಂದು ತಾಳಕ್ಕೆ ಅಂತ ಅಳವಡಿಸಿದಾಗ ಈ ರೀತಿ ಆಗೋ ಒಂದು ಪ್ರಮೇಯಗಳು ಇರೋದ್ರಿಂದ ಇದು ಕೆಲವು ಕಡೆ ಎಲ್ಲಿ ಇನ್ನೂ ಹೆಚ್ಚು ಸೂಕ್ತ ಅನ್ಸತ್ತೋ ಅಂತ ಕಡೆ ಇದನ್ನ ಹಾಡ್ಬೋದು. ಈಗ ನೋಡಿ, ಇದನ್ನೇ ಸಾಧಾರಣವಾಗಿ ಒಂದು ಗಮಕ ಕಾರ್ಯಕ್ರಮದಲ್ಲಿ ಯಾವ ರೀತಿ ಇದನ್ನ ಹಾಡಬಹುದು, ಅರ್ಥಬದ್ಧವಾದ ಒಂದು ಪದವಿಭಾಗ ಮಾಡಿ ಕೇಳುಗರಿಗೆ ಕೇಳ್ತಿದ್ದಂಗೆ ಅರ್ಥ ಆಗೋ ರೀತಿಯಲ್ಲಿ ಹೆಂಗೆ ಅಂತ ತೋರಿಸ್ತೀನಿ.
ಮಗುವುತನದಲ್ಲಿ ಗೊಂಬೆಯಾಟಕ್ಕೆ ಮಗುವನೇ ತಹೆನೆಂದು ಬಂದಳು, ಗಗನ ನದಿಯಲ್ಲಿ ಮಿಂದಳು, ಉಟ್ಟಳು ಲೋಹಿತ ಬರವ. ವಿಗಡ ಮುನಿಪನ ಮಂತ್ರವನ್ನು ನಾಲಗೆಗೆ ತಂದಳು, ರಾಗರಸದಲ್ಲಿ ಗಗನ ಮಣಿಯನು ನೋಡಿ ಕಣ್ಮುಚ್ಚಿದಳು, ಯೋಗದಲ್ಲಿ ಕಣ್ಮುಚ್ಚಿದಳು. ಹೀಗೆ ಎರಡು ಬಗೆಯಾದ ಒಂದು ಹಾಡುವ ಶೈಲಿನಲ್ಲೂ ಹೇಳಿದ್ದೀನಿ. ಶ್ರೋತೃಗಳಿಗೆ ಯಾವುದು ಸೂಕ್ತ ಅನ್ಸುತ್ತೋ, ಅಥವಾ ಯಾವುದು ಹೆಚ್ಚು ಮನೋರಂಜನೆ ಅಂತ ಅನ್ಸುತ್ತೋ, ಅದನ್ನು ಎಲ್ಲೆಲ್ಲಿ ಅಳವಡಿಸ್ಕೊಂಡು ಹಾಡ್ಬೋದು ಅನ್ಸುತ್ತೋ ಅದನ್ನು ಪ್ರಯತ್ನ ಮಾಡ್ಬೋದು ಅನ್ನೋ ಒಂದೇ ಉದ್ದೇಶದಿಂದ ಇದನ್ನು ಹೇಳಿದ್ವಿ. ಖಂಡಿತವಾಗೂ ಉದ್ದಕ್ಕೂ ನಾವು ಗಮಕ ಅನ್ನೋದು ಒಂದು ಸೊಗಸಾದ ಕಲೆಯ ಆಯಾಮ, ಅದರಲ್ಲಿ ಏನೇನು ಸೊಗಸುಗಳಿದೆ ಅನ್ನೋದನ್ನು ನೋಡ್ಕೊಂಡು ಬಂದಿದ್ವಿ. ಈ ರೀತಿ ಭಾಮಿನಿ ಷಟ್ಪದಿಯಲ್ಲಿ ಅದನ್ನು ಒಂದು ತಾಳಕ್ಕೆ ಒಳಪಡಿಸಬಹುದಾದಂಥ ವಿಚಾರವೇ ಈ ಗಮಕದ ಒಂದು ಸೊಗಸು ಅನ್ನೋದಕ್ಕೋಸ್ಕರವಾಗಿ ಈ ಒಂದು ಉದಾಹರಣೆ ತಗೊಂಡಿದ್ದಾಗಿದೆ. ಈಗ ಸ್ವಲ್ಪ ಮುಂದುವರೆದು ಇನ್ನೊಂದು ಗಮಕದ ಒಂದು ವೈಶಿಷ್ಟ್ಯ ಅಥವಾ ಸೊಗಸನ್ನ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ, ಗಮಕ ಕಾರ್ಯಕ್ರಮದಲ್ಲಿ ಸಾಧಾರಣವಾಗಿ ಎಲ್ಲವೂ ಶಾಸ್ತ್ರೀಯತೆಗೆ ಒಳಪಟ್ಟಿರುವಾಗ, ಶಾಸ್ತ್ರಬದ್ಧವಾದ ರೀತಿಯಲ್ಲಿ ಹಾಡ್ತಿರುವಾಗ ರಾಗಗಳು ಮತ್ತು ಹಾಡುವ ಒಂದು ಶೈಲಿಯೂ ಸಹ ಸಾಧಾರಣವಾಗಿ ಒಂದು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹಿನ್ನೆಲೆಯಲ್ಲಿ ಅದರ ಆಧಾರದ ಮೇಲೆ ಅದರ ತಳಹದಿಯಲ್ಲಿ ಹಾಡುವುದು ವಾಡಿಕೆ. ಈಗ ಉದಾಹರಣೆಗೆ ನಾನು ಹೇಳಿದ್ದಕ್ಕೆ ಖಮಾಚ್ ರಾಗ ಅಂತ ಹೇಳ್ತೀವಿ, ಖಮಾಸ್ ಅಂತಲೂ ಹೇಳ್ತಾರೆ. ಆ ರಾಗದಲ್ಲಿ ಇದನ್ನು ಹಾಡಿದ್ದು ಅಂತ ಇಟ್ಕೋಬೋದು. ಆದರೆ ನಾನು ಹೇಳ್ದಂಗೆ ಮುಂಚೆ ಒಂದಿಷ್ಟು ವಿಭಿನ್ನತೆ, ಏನೋ ಒಂದಿಷ್ಟು ಹೊಸತನಕ್ಕೋಸ್ಕರವಾಗಿ ಅಲ್ಲೊಂದು ಇಲ್ಲೊಂದು ಶ್ರೋತೃಗಳಿಗೆ ಒಂದಿಷ್ಟು ಮಧ್ಯ ಒಂದು ರೀತಿ ಬೇರೆ ರೀತಿ ಮನೋರಂಜನೆಗೋಸ್ಕರವಾಗಿ ಯಾವ ರೀತಿ ಇದನ್ನು ಇಂಗ್ಲೀಷ್ ಮ್ಯೂಸಿಕ್, ಇಂಗ್ಲೀಷ್ ಟ್ಯೂನಲ್ಲಿ ಹಾಡಬಹುದು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ.
ಇದಕ್ಕೂ ಯಾವ ಪ್ರಾಯಶಃ ಅವನ 8000 ಪದ್ಯಗಳಲ್ಲಿ ಅನೇಕ ಪದ್ಯಗಳು, ಯಾಕೆಂದರೆ ಸಾಧಾರಣವಾಗಿ ಯುದ್ಧದ ಸನ್ನಿವೇಶಗಳು ವಿಪರೀತವಾಗಿದೆ. ಅಂತಹ ಯುದ್ಧದ ಸನ್ನಿವೇಶಗಳಲ್ಲಿ ಈ ರೀತಿಯಾಗಿ ಒಂದು ಇಂಗ್ಲೀಷ್ ಟ್ಯೂನಲ್ಲಿ ಹಾಡೋದು ಒಂದು ಮಾರ್ಚ್ ಪಾಸ್ಟ್ ಅಂತ ಹೇಳ್ತೀವಲ್ಲ, ಆ ರೀತಿ ಹೆಚ್ಚು ಹೊಂದಾಣಿಕೆ ಆಗಬಹುದು. ಆದರೆ ನನಗೆ ನನ್ನ ಗುರು ಕೃಷ್ಣಗಿರಿ ರಾಮಚಂದ್ರ ಹೇಳ್ಕೊಟ್ಟಿದ್ದು, ಅವ್ರಿಗೆ ಅವ್ರ ತಂದೆ ಗಮಕ ಪಿತಾಮಹ ಕೃಷ್ಣಗಿರಿ ಕೃಷ್ಣರಾಯರು ಹೇಳ್ಕೊಟ್ಟಿದ್ದು ಒಂದು ಪದ್ಯನ ಇಲ್ಲಿ ನಾನು ಪ್ರಸ್ತುತಪಡಿಸೋಕ್ಕೆ ಇಷ್ಟಪಡ್ತೀನಿ. ಇದು ಸಹ ಇವ್ರದ್ದು ಹಿನ್ನೆಲೆ ಏನು ಅಂತಂದರೆ, ಕರ್ಣಾರ್ಜುನರ ಕಾಳಗ ಕೊನೆಯ ಹಂತಕ್ಕೆ ಬಂದಿದೆ. ಕುರುಕ್ಷೇತ್ರ ಇದ್ದದ್ದು ಸುಮಾರಾಗಿ ಕೊನೆಯ ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ಆಗ ಅರ್ಜುನ ಕರ್ಣನ ಮೇಲೆ ಯುದ್ಧ ಮಾಡೋಕ್ಕೆ ಅಂತ ಹೋಗ್ತಾನೆ. ಕರ್ಣನ ನೋಡ್ತಿದ್ದಂಗೆ ಇವನಿಗೆ ಒಳಗಿಂದನೇ ಒಂದು ರೀತಿಯಲ್ಲಿ ಭಾವನೆ ಉಂಟಾಗುತ್ತೆ. ಅಯ್ಯೋ, ಏನೋ ಒಂಥರ ಆಗ್ತಾ ಇದೆ ನನಗೆ, ಇವನು ನೋಡಿದ್ರೆ ಯುದ್ಧ ಮಾಡಬೇಕು ಅಂತಲೇ ಅನ್ನಿಸ್ತಾ ಇಲ್ಲ ಅಂತಂದ್ಬಿಟ್ಟು ಅವನು ಬಿಲ್ಲು ಬಾಣ ಎಲ್ಲ ಒಂದು ರಥದ ಒಂದು ಮೂಲೆಯಲ್ಲಿ ಇಟ್ಬಿಡ್ತಾನೆ. ಈ ಪದ್ಯದ ಒಂದು 3 ಸಾಲಿನಲ್ಲಿ ಇವನು ರಥದಲ್ಲಿ ಹೋಗ್ತಾ ಇರ್ತಾನೆ. ರಥದಲ್ಲಿ ಧನುಸ್ಸು ಮತ್ತು ಬಾಣಗಳನ್ನು ಒಂದು ಕಡೆ ಇಡ್ತಾನೆ. ಅಷ್ಟೇ ಸಾರಾಂಶ ಮೊದಲನೇ 3 ಪದ್ಯದಲ್ಲಿ. ಇದನ್ನು ಕೃಷ್ಣ ನೋಡ್ತಾನೆ, ಅಯ್ಯೋ ಯುದ್ಧಕ್ಕೆ ಬಂದಿದೀಯಾ ಕಣಯ್ಯ, ಯುದ್ಧ ಮಾಡೋದು ಬಿಟ್ಟು ಒಂಥರ ಹಂಗಿಸೋದು ಅಂತೀವಲ್ಲ, ನೀನು ನೋಡಿದ್ರೆ ಕಣ್ಣಲ್ಲಿ ಆ ಅಶ್ರು ಬಿಂದುಗಳು ಅಂತೀವಲ್ಲ, ಪ್ರಾಯಶಃ ಕಣ್ಣೀರಿನ ಹನಿಗಳು ಅಂತ, ಅದು ಒಂದು ರೀತಿ ಹಾರ, ಮುತ್ತಿನ ಹಾರ ಇದ್ದಂಗಿದೆ. ಇದನ್ನ ವ್ಯಾಖ್ಯಾನಕಾರರು ಬೇರೆ ಥರ ಅರ್ಥನೂ ಹೇಳಬಹುದು ಪ್ರಾಯಶಃ, ಏನೋ ನನಗೆ ಈ ರೀತಿನೂ ಹೇಳಬಹುದೇನೋ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಸಾಧಾರಣವಾಗಿ ಹಣೆಗೆ ಒಂದು ಕಸ್ತೂರಿ ತಿಲಕ ಈ ಥರದ್ದೆಲ್ಲ ಇಟ್ಕೊಳ್ಳೋದುಂಟು. ಬೆವರಿದಾಗ ಅದು ಕೆನ್ನೆಗೆ ಅಲ್ಲಿಗೆಲ್ಲ ಇಳಿಯುತ್ತೆ. ನೋಡಿದ್ರೆ ಕೆನ್ನೆಗೆಲ್ಲ ನಿನಗೆ ಕಸ್ತೂರಿ ಕುಂಕುಮ ಎಲ್ಲ ಹಚ್ಕೊಂಡಿರೋದೆಲ್ಲ ಇಳ್ಕೊಂಡು ಬಂದ್ಬಿಟ್ಟಿದೆ, ಇದೇನಯ್ಯ ವಿಪರೀತವಾದ ಶೃಂಗಾರ ಮಾಡ್ಕೊಂಡು ಬಂದ್ಬಿಟ್ಟಿದೆಯಾ, ಯುದ್ಧಕ್ಕೆ ಬರೋರು ಶೃಂಗಾರ ಮಾಡ್ಕೋತಾರೆ ಅಥವಾ ಈ ಮಾಡ್ಕೊಂಡ್ರು ಈ ಥರ ಮಾಡ್ಕೋತಾರೆ ಅನ್ನೋ ರೀತಿ ಆಹಾ ಹಾ ಹಾ ಅನ್ನೋ ರೀತಿ ಒಂದು ಹಂಗಿಸೋ ರೀತಿಯಲ್ಲಿ ಈ ಪದ್ಯ ಇದೆ. ಇದು ಸುಮ್ಮನೆ ಮೊದಲು ಓದ್ತೀನಿ, ಈ ಒಂದು ಹಿನ್ನೆಲೆಯಲ್ಲಿ ಪ್ರಾಯಶಃ ನಿಮಗೆ ಅರ್ಥವಾಗ್ಬೋದು ಅಂದ್ಕೊಂಡಿದ್ದೀನಿ. ತೇರಿನಲ್ಲಿ ಚಾಚಿದನು ಮೆಲ್ಲನೆ ಭಾರಿ ಧನುವನ್ನು. ತುಂಬ ಸುಲಭವಾಗಿದೆ. ಧನು ಅಂದರೆ ಧನುಸ್ಸು, ಬಿಲ್ಲು. ಕೈಯ ಕಣೆಗಳ, ಕಣೆಗಳ ಅಂದರೆ ಬಾಣಗಳು, ಬತ್ತಳಿಕೆ ಇರುವಂಥ, ಬತ್ತಳಿಕೆಯಲ್ಲಿರುವಂಥ ಬಾಣಗಳು.
ಕಣೆಗಳ ನೋರೆಯಲ್ಲಿ, ಇಲ್ಲಿ ನೋರೆಯಲ್ಲಿ ಅಂತಲ್ಲ, ಓರೆಯಲ್ಲಿ ಅಂದ್ರೆ ಒಂದ್ ಕಡೆ ಇಡೋದು ಅಂತ ಹೇಳ್ತೀವಲ್ಲ, ಕೈಯ ಕಣೆಗಳ ನೋರೆಯಲ್ಲಿ ಸೈತರಿಸೆ, ಸೈತರಿಸೋದು ಅಂದ್ರೆ ಒಂದ್ ಕಡೆ ಇಡೋದು ಅಂತ ಇಟ್ಕೊಳ್ಳೋಣ, ಜೋಡಿಸ್ದ ಅಂತ. ಒಟ್ಟಿನಲ್ಲಿ ಬಿಲ್ಲು ಮತ್ತೆ ಬಾಣನ ಒಂದ್ ಕಡೆ ಇಟ್ಟ. ಕಂಡನು ಮತ್ತೆ ಮುರವೈರಿ, ಇದನ್ನ ಕೃಷ್ಣ ನೋಡ್ತಾನೆ, ಕಂಡನು ಮತ್ತೆ ಮುರವೈರಿ, ಅದು ಸುಲಭವಾಗಿದೆ. ಆವಾಗ ಇವನು ಹಂಗ್ಸೋದು ಮುಂದಿನ ಮೂರು ಪದ್ಯ. ಆಹಾ, ಹಾರವೇ ಕೈ ಕಂಗಳಲ್ಲಿ, ಕಸ್ತೂರಿಯೇ ಕೈ ಕದಪಿನಲ್ಲಿ. ಕದಪು ಅಂದ್ರೆ ಇಲ್ಲಿ ಕೆನ್ನೆ ಅಂತ ನಾವು ಭಾವಿಸ್ಬೋದು. ಶೃಂಗಾರವಿದು ವಿಪರೀತವೇನೈ, ಆಹಾ ಎಂಥ ಶೃಂಗಾರ ಮಾಡ್ಕೊಂಡಿದೀಯ ಪಾರ್ಥ, ಹೇಳು ಏನಾಗ್ತಾ ಇದೆ ನಿಂಗೆ ಹೇಳು ಅಂತ ಇದ್ರದ್ದು ಸಾರಾಂಶ. ಇದನ್ನ ನಾನು ಯಾವುದೋ ನನಗೇನೋ ಇಂಗ್ಲೀಷ್ ಟ್ಯೂನ್ ಆಗಲಿ ಮ್ಯೂಸಿಕ್ ಆಗಲಿ ಆ ಥರ ಏನು ತಿಳಿದಿಲ್ಲ. ಏನೋ ಈ ಪದ್ಯ ಇದ್ರಲ್ಲಿ ಹಾಡ್ಬೋದು ಅಂತ ಗುರುಗಳು ಹೇಳಿದರು, ಅವ್ರು ಹಾಡು ತೋರಿಸಿದ್ರು. ನಾನು ತಿಳ್ಕೊಂಡಿರೋ ಮಟ್ಟಿಗೆ ಇದನ್ನು ಹಾಡಕ್ಕೆ ಪ್ರಯತ್ನ ಮಾಡ್ತೀನಿ. ತೇರಿನಲ್ಲಿ ಚಾಚಿದನು ಮೆಲ್ಲನೆ ಬಾರಿದನುವನು, ಕೈಯ ಕಣೆಗಳ ನೋರೆಯಲಿ ಸೈತರಿಸೆ ಕಂಡನು ಮತ್ತೆ ಮುರವೈರಿ. ಹಾರವೇ ಕೈ ಕಂಗಳಲ್ಲಿ, ಕಸ್ತೂರಿಯೇ ಕೈ ಕದಪಿನಲಿ, ಶೃಂಗಾರವಿದು ವಿಪರೀತವೇನೈ ಪಾರ್ಥ ಹೇಳೆಂದ ಹೇಳೆಂದ. ಈ ಕೊನೆ ಭಾಗ ಯಾಕೆ ಹೇಳಿದೆ ಅಂದರೆ, ಇದನ್ನು ಸಾಧಾರಣವಾಗಿ ಶಂಕರಾಭರಣ ರಾಗದಲ್ಲಿ ಹಾಡೋ ರೂಢಿ ಇದೆ. ಈ ಮುಂಚೆ ಹಾಡಿದ್ದು ಇಂಗ್ಲೀಷ್ ಮ್ಯೂಸಿಕ್ ಅನ್ನೋದನ್ನು ಅದರದೇ ಸ್ವರಗಳೇ ಬರುತ್ತೆ, ಹಾಡೋ ರೀತಿ ಬೇರೆ. ಆದ್ದರಿಂದ ಅದು ಪ್ರಾಯಶಃ ಕೇಳಿದ್ರು ಇಂಗ್ಲೀಷ್ ಟ್ಯೂನ್ ಇದೆ ಅಂತ ಅಂದ್ಕೊಂಡ್ರೆ ನಾನು ಕೃತಾರ್ಥ ಆಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹೀಗಾಗಿ ಇದು ಇನ್ನೊಂದು ಗಮಕದ ಒಂದು ಸೊಗಸು. ಈ ಥರ ಒಂದು ರೀತಿ ಬೇರೆ ಬೇರೆ ರೀತಿಯಲ್ಲಿ ಇರುವಂಥ ವಿಶಿಷ್ಟವಾದ ಪ್ರಯೋಗಗಳನ್ನು ಒಂದು ಗಮಕ ವಾಚನದಲ್ಲಿ, ಗಮಕ ವಾಚನ ವ್ಯಾಖ್ಯಾನ ಕಾರ್ಯಕ್ರಮದಲ್ಲಿ ಮಾಡೋದ್ರಿಂದ ಶ್ರೋತೃಗಳಿಗೆ ಹೆಚ್ಚು ಮನೋರಂಜನೀಯವಾಗೂ ಇರುತ್ತೆ, ಮತ್ತು ತಿಳ್ಕೊಂಡಂಗೂ ಆಗುತ್ತೆ ಅನ್ನೋದು ನನ್ನ ಭಾವನೆ. ಪ್ರಾಯಶಃ ಇವತ್ತಿಗೆ ಇಷ್ಟಿನ ಒಂದು ಎರಡು ಸೊಗಸುಗಳು ಸಾಕು ಅಂತ ನನಗನ್ಸುತ್ತೆ. ಇನ್ನೊಂದು ತೊಗೊಂಡ್ರೆ ಇನ್ನೂ ತುಂಬ ಮುಂದೆ ಒರಿಯುತ್ತೆ. ಅದರಿಂದ ಇಲ್ಲಿ ನಿಲ್ಲಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ.